ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಯಾರ್ಯಾರು ಪಡಿಬೋದು, ಅರ್ಜಿಯಲ್ಲಿ ಸಲ್ಲಿಸೋದು ಏನು ಕತೆ, ಎಲ್ಲ ಮಾಹಿತಿ ವಿಡಿಯೋಲಿರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ, ಹೇಗೆ ಅಪ್ಲೈ ಮಾಡೋದು ಅನ್ನೋ ಮಾಹಿತಿ ಕೂಡ ನಾನು ಇದರಲ್ಲಿ ಹೇಳ್ತೀನಿ. ಕರ್ನಾಟಕ ಸರ್ಕಾರ ಕೂಡ ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ದಿವಸದ ಹಿಂದೆ ಮಹಿಳೆಯರಿಗೆ ಫ್ರೀಯಾಗಿ ಈ ಹೊಲಿಗೆ ಯಂತ್ರಗಳನ್ನು ಕೊಟ್ಟಿತ್ತು. ನಿಮಗೆ ಗೊತ್ತಿರೋ ಹಾಗೆ ಈ ಹೊಲಿಗೆ ಯಂತ್ರ ಇಂದ ಹಿಡಿದು ಸಿಕ್ಕಾಪಟ್ಟೆ ಕೆಲಸಗಳನ್ನ ಮಾಡ್ಬೋದು, ಕಾರಿಗಾರಗಳನ್ನು ಕೂಡ ಮಾಡ್ಬೋದು. ಸೀರೆ ಹೊಲಿಗೆ, ಬ್ಲೌಸ್ ಹೊಲಿಗೆ, ಅದೇ ರೀತಿ ಎಂಬ್ರಾಯ್ಡ್ರಿ ಹೊಲಿಗೆ ಯಂತ್ರಗಳು ಕೂಡ ಬರ್ತವೆ. ಆದರೆ ಇದರಲ್ಲಿ ಬೇಸಿಕ್ ಯಂತ್ರ ಆಗಿರುತ್ತೆ. ಇದರಲ್ಲಿ ನೀವು ಚಿಕ್ಕ ಪುಟ್ಟ ಜಿಗ್ಜ್ಯಾಗು ಅವೆಲ್ಲ ವರ್ಕ್ನ ಮಾಡಿಕೊಂಡು ಮನೆಯಲ್ಲೇ ಕೂತ್ಕೊಂಡು ನೀವು ಕೆಲಸನ ಮಾಡಿ ದುಡ್ಡನ್ನ ಕೂಡ ಅರ್ನ್ ಮಾಡ್ಬೋದು. ಎಲ್ಲ ಮಹಿಳೆಯರಿದ್ದೀರಾ, ಮನೆಯಲ್ಲಿ ನೀವು ಇದರ ಹೊರಗೆ ಹೋಗೋಕ್ಕಾಗಲ್ಲ ಅನ್ನೋರು ಕೂಡ ಇದರ ಬಗ್ಗೆ ನೀವು ಮಾಹಿತಿ ಪಡಲೇಬೇಕು. ಅರ್ಜಿಗೆ ಸಲ್ಲಿಸೋದು ಅಂತ ಮುಂದೆ ಮಾಹಿತಿ ಕೊಡ್ತೀನಿ, ಅರ್ಥ ಆಯ್ತಾ? ಪ್ರಧಾನಮಂತ್ರಿಗಳ ಯೋಜನೆ ಆಗಿರುತ್ತೆ. ಪ್ರತಿ ರಾಜ್ಯಗಳಿಗೆ 50,000ದಷ್ಟು ಜನಕ್ಕೆ, 50,000 ಜನಕ್ಕೆ ಏನು ಕಾರ್ಮಿಕ ವರ್ಗದ ಜನರಿಗೆ ಹೊಲಿಗೆ ಯಂತ್ರಗಳನ್ನು ಕೊಡ್ತಾ ಇದ್ದಾರೆ. ಇತ್ತು 20-22 ವರ್ಷ ಒಳಗಿನ ಮಹಿಳೆಯರನ್ನ ಜಾಸ್ತಿ ಟಾರ್ಗೆಟ್ ಮಾಡಿ ಅವ್ರಿಗೆ ಈ ಹೊಲಿಗೆ ಯಂತ್ರಗಳನ್ನು ಕೊಡ್ತಾ ಇದ್ದಾರೆ. ಆನ್ಲೈನ್ ಹಾಗೂ ಆಫ್ಲೈನ್ ಎರಡೂ ರೀತಿಯಲ್ಲಿ ಅರ್ಜಿನ ಸಲ್ಲಿಸ್ಬೋದು. ನಿಮ್ಮ ಏನು ಜಿಲ್ಲಾ ಉದ್ಯಮ ಏನು ಕೇಂದ್ರದಡಿಯಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಪ್ರತಿ ಜಿಲ್ಲಾ ಪಂಚಾಯತ್ ವೆಬ್ಸೈಟ್ನಲ್ಲಿ ಆನ್ಲೈನ್ ಪೋರ್ಟಲ್ಗೆ ಹೋದರೆ ನೀವು ಅರ್ಜಿನ ಸಲ್ಲಿಸ್ಬೋದು, ಆಯಿತಾ? ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ mobile number, Aadhaar card number, ಏನು ಕಾರ್ಮಿಕರಿಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ ಆ card, income certificate, ration card, ವಿಧವೆ ಆಗಿದ್ರೆ ಅಕಸ್ಮಾತ್ ವಿಕಲಾಂಗರಾಗಿದ್ರೆ ಅದರದ್ದೇ ಒಂದು ಪತ್ರ ಬರುತ್ತೆ, ಆ ಪತ್ರ, ಹಾಗೂ ಟ್ರೈನಿಂಗ್ ತೊಗೊಂಡಿದ್ರೆ ನೀವು ಆಗಲೇ ಹೊಲಿಗೆ ಯಂತ್ರದ್ದು ಅದ್ರದ್ದು ಒಂದು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿದ್ರೆ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಹೊಲಿಗೆ ಯಂತ್ರಗಳನ್ನು ನೀವು ಪಡಿಬೋದು. ಎಲ್ಲೆಲ್ಲಿ ನೀವು ಆನ್ಲೈನ್ ಕೂಡ ವೆಬ್ಸೈಟ್ ಏನು ಲಿಂಕ್ ಬಂದ್ಬಿಟ್ಟು www.pmvishwakarma.gov.in, ಇಲ್ಲಿ ಕೂಡ ನೀವು ಹೆಚ್ಚಿನ ಮಾಹಿತಿನ ಪಡಿಬೋದು. ಆದಷ್ಟು ಬೇಗ ಇದನ್ನ ಮಾಹಿತಿನ ಪಡ್ಕೊಳ್ಳಿ, ಈ ಯೋಜನೆಯ ಲಾಭವನ್ನು ಪಡೀರಿ. ಏನಾದರೂ ಹೊಸ ಅಪ್ಡೇಟ್ ಇದ್ದರೆ, ಹೊಸ ಏನಾದರೂ ಈ ಅರ್ಜಿನ ಹೇಗೆ ಸಲ್ಲಿಸೋದು, ಏನಾದರೂ ನೋಟಿಫಿಕೇಶನ್ ಬಗ್ಗೆ ಏನಾದರೂ ಮಾಹಿತಿ ಬೇಕಂದರೆ, ಹೊಸ ಹೊಸ ಕರ್ನಾಟಕ ಸರ್ಕಾರಿ ಅಥವಾ ಕೇಂದ್ರ ಸರ್ಕಾರದ ಜಾಬ್ಗಳ ಬಗ್ಗೆ ಮಾಹಿತಿ ಇದ್ದರೆ, ಅಥವಾ ಇಂಟರ್ನ್ಶಿಪ್ ಸ್ಕೀಮ್ಗಳು ನೀವು ಓದ್ತಾ ಇದ್ದರೆ, SSLC PUC exam ಅಪ್ಡೇಟ್ಗಳಿದ್ರು ಕೂಡ ನನ್ನ ಅಕೌಂಟಲ್ಲಿ ಬರ್ತಿರುತ್ತೆ. ಒಂದ್ಸಲ ಹೋಗಿ ನನ್ನ ಅಕೌಂಟಲ್ಲಿ ಚೆಕ್ ಮಾಡಿ. ಆಗಲೇ ಚಿಕ್ಕ ಪುಟ್ಟ ಬಿಸ್ನೆಸ್ ಐಡಿಯಾಗಳು, ಕಮ್ಮಿ ಬಜೆಟಲ್ಲಿ ಹೇಗೆ ಬಿಸ್ನೆಸ್ನ ಶುರು ಮಾಡೋದು, ಮನೇಲೆ ಕೂತ್ಕೊಂಡು ಮಾಡೋ ಬಿಸ್ನೆಸ್ಗಳು ಯಾವ್ಯಾವು, ಮನೇಲೆ ಕೂತ್ಕೊಂಡು ನೀವು ಕಮ್ಮಿ ಬಜೆಟಲ್ಲಿ ಒಳ್ಳೆ ಪ್ರಾಫಿಟ್ನ ಅರ್ನ್ ಮಾಡಿ ನೀವು ಸ್ವಾವಲಂಬಿಗಳನ್ನ ಹೇಗೆ ಆಗೋದು ನೀವು ಅನ್ನೋ ಮಾಹಿತಿ ಕೂಡ ನನ್ನ ಅಕೌಂಟಲ್ಲಿ ಇದೆ. ನೂರಾರಲ್ಲ, ನಾನು 200-300 ವಿಡಿಯೋಗಳಕ್ಕಾಗಲೇ ಹಾಕಿದ್ದೀನಿ. ನಾನು ಇನ್ನೂ ಸಾವಿರಾರು ವಿಡಿಯೋ ಹಾಕಲು ಕೂಡ ಯೋಚನೆಯನ್ನು ಮಾಡ್ಕೊಂಡಿದ್ದೀನಿ. ನಾನು ಮಿಸ್ ಮಾಡ್ಕೋಬಾರ್ದೆ ಗೊತ್ತಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತೋದ್ರಿಂದ ಇದೇ ಥರ ಹೊಸ ಹೊಸ ಮಾಹಿತಿಗಳು ನಿಮಗೆ ಫಸ್ಟ್ ಬರುತ್ತೆ. ನನ್ನ ಅಕೌಂಟಲ್ಲಿ ಆಗಲೇ ನಾನು ಹೇಳಿದ್ನಲ್ಲ, ಇಂಟರ್ನ್ಶಿಪ್ ಸ್ಕೀಮು, ಜಾಬ್ ಅಪ್ಡೇಟ್ಗಳು, 10th pass ಆಗಿದ್ರೆ, 12th pass ಆಗಿದ್ರೆ, ಡಿಗ್ರಿ ಮುಗಿಸಿದ್ರೆ ಎಲ್ಲ ಜಾಬ್ ಅಪ್ಡೇಟ್ಗಳನ್ನ ಅಕೌಂಟಲ್ಲಿರುತ್ತೆ. ಅದು ಯಾವ್ದಾದ್ರು ಕ್ವಶನ್ಸ್ ಇದ್ದರೆ ಕೂಡ ಕಮೆಂಟ್ಸಲ್ಲಿ ಕೇಳಿ, ನಮಗೆ ಆ ಕಮೆಂಟಲ್ಲಿ ಕೂಡ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದೇ ರೀತಿ ಏನಾದ್ರು ಕಮೆಂಟ್ಸಲ್ಲಿ ಏನಾದ್ರು ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಹೊಸ ವೀಡಿಯೋಗೆ ಹಾಕಿ ನಿಮಗೆ ಅಪ್ಡೇಟ್ನ ಕೊಡ್ತೀನಿ ಅಂತ ಹೇಳ್ತಾ, ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳು, ಹೊಸ ಹೊಸ ಕರ್ನಾಟಕ ರಾಜ್ಯದ್ದು ಅಥವಾ ಕೇಂದ್ರ ಸರ್ಕಾರದ ಹೊಸ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಬೇಕು ನನ್ನ ಅಕೌಂಟ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ರಾಫ್ಟನ್ನು ಒತ್ತಿದ್ರೆ ಆಲ್ ಆಪ್ಷನ್ ಅಂತ ಬರುತ್ತೆ, ಅಲ್ಲಿ ಒತ್ತೋದ್ನ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನಾನು ಹೊಸ ಅಪ್ಡೇಟ್ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ.